ಹಣೆ ಬಡಿಸ್ಕೊಂಡು ಇಷ್ಟು ದಪ್ಪ ಆಗಿತ್ತು. ಬೆಳಗ್ಗೆ ಮನ್ಯಾಗ ಸೇರ್ಕೊಂಡು ಇಂಥ ಕೆಲಸ ಮಾಡಕಂತಾಳ ನೋಡ್ರಿ ಫ್ರೆಂಡ್ಸಿಗೆ. ಮನೆ ದೆವ್ವ ನೀನು, ಆಕೆ ಮನೆ ಮಗಳು.
English 24, maths 20.
Bridge ಬಿದ್ದು ನೀವು ಕಾಲೇದಾಗ ಹೋದ್ರೆ ಹೆಂಗಿರುತ್ತೆ? ಗಾಯ ಆದ್ರೆ ಕೇರ್ ಮಾಡಲ್ಲ ಫ್ರೆಂಡ್ಸ್. ನಾನು ಈ ಥರ ನಕ್ಕಂತ ಜಾಲಿ ಜಾಲಿ ಆಗಿದ್ರೆ.
ಬರೀ ಸಣ್ಣ ವಯಸ್ಸಿನಾಗ ಬರೀ ಹೆಂಗ ಇಟ್ಕೊಂತಿದ್ವಿ.
ಈಗ ದೊಡ್ಡ ಮುದ್ದೆಕಾಯಿ ಆಗ್ಬಿಟ್ಟೇನು. ಕಾಯಿ ಚಟ್ನಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಏನಮ್ಮ?
ಫುಲ್ ಖಾರ ಬೇಕಂದ್ರೆ ಖಾರನ ಹಾಕ್ಬೋದು.
ಹೌದಾ ಅಮ್ಮ? ನೀನು ಹೆಂಗಾಗಿರ್ಬೋದು ಗೊತ್ತಿಲ್ಲ.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಮಾರ್ನಿಂಗ್ ಎಲ್ಲ ಎಲ್ಲ ಕೆಲಸ ಅಲ್ಲ, ಒಂದು 10 ಓ ಕ್ಲಾಕ್ ಆಗಿತ್ತು ಫ್ರೆಂಡ್ಸ್. ನೋಡ್ರಿ, ಬಾಗಿಲಿಗೆ ಹಣೆ ಬಡಿಸ್ಕೊಂಡು ಇಷ್ಟು ದಪ್ಪ ಆಗಿತ್ತು. ಬೆಳಗ್ಗೆನ ಬ್ಲಡ್ ಕೂಡ ಬಂದಿತ್ತು. ಇವಾಗ ಸ್ವಲ್ಪ ಕಡಿಮೆ ಆಗೈತಿ. ಎಲ್ಲರೂ ಏನಾಗೈತಿ ಏನಾಗೈತಿ ಅಂತ ಕೇಳತ್ತಿದ್ರು. ಹಿಂಗೆ ಮಾಡ್ಕೊಂಬಿಟ್ಟಿದ್ದೆ ಕಾಣಲಾರ್ದಂಗೆ. ಅನನ್ಯಗೆ ಗೊತ್ತಿಲ್ಲ, ಅಮೂಲ್ಯ ಇವತ್ತು ಸ್ಕೂಲಿಗೆ ಹೋಗಿಲ್ಲ. ಯಾಕಂದ್ರೆ ಆಕೆ ಊರಿಗೆ ಹೋಗಿದ್ಲು, ಲೇಟಾಗಿ ಬಂದ್ಲು. ಸೊ ಸ್ಕೂಲಿಗೆ ಕಳಿಸ್ಲಿಲ್ಲ. ಅನನ್ಯನ ರಿಯಾಕ್ಷನ್ ನೋಡಂತಳ್ರಿ. ಇನ್ನು ವಿಡಿಯೋದಾಗ ಅಷ್ಟು ಕಾಣ್ತಾ ಇಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಸ್ವಲ್ಪ ಊದ್ಕೊಂಡರಂಗೆ ಕಾಣ್ತಾ ಇದೆ. ಬೆಳಿಗ್ಗೆ ಅಂತ ಜಾಸ್ತಿ ಅನಿಸ್ತೈತಿ, ಇವಾಗ ಸ್ವಲ್ಪ ಬೆಟರ್. ಅನನ್ಯ ಹೆಂಗೆ ರಿಯಾಕ್ಟ್ ಮಾಡ್ತಾಳೆ ನೋಡಂತ ಹೇಳ್ರಿ. ಹಂಗೆ ಸುಮ್ಮ ಬ್ಲಾಗ್ ಮಾಡೋ ಥರ ಮಾಡ್ತೀನಿ, ಹೆಂಗೆ ರಿಯಾಕ್ಷನ್ ಕೊಡ್ತಾಳೆ ನೋಡಂತ ಹೇಳೀರಿ. ಆಕೆ ಹೆಂಗೆ ಕೊಡ್ತಾಳೆ, ಮಮ್ಮಿ ಎದಕ್ಕೋ ಏನಾಯ್ತು ಅಂತ ಫುಲ್ ಕೇರಿಂಗಿಂದ ಕೇಳ್ತಾಳೆ. ಅಮೂಲ್ಯನ ನೋಡಿ ನಗ್ತಾಳೆ ಫ್ರೆಂಡ್ಸ್. ಆಕಿದೊಂದು ಕ್ಯಾರೆಕ್ಟ್ರ್, ಆಕಿದೊಂದು ಕ್ಯಾರೆಕ್ಟ್ರ್. ಅಂದ್ರೆ ಆಕಿಗೆ ಇನ್ನೂ ಅಮೂಲ್ಯ ಸಣ್ಣಕ್ಕೆಲ್ಲ ತಿಳಿಯಂಗಿಲ್ಲ, ಅನ್ನಕ್ಕೆ ಸ್ವಲ್ಪ ತಿಳಿತೈತಲ್ಲ, ಸ್ವಲ್ಪ ಕೇರ್ ಮಾಡ್ತಾಳೆ. ಅಮೂಲ್ಯನ ನೋಡಿ ಏನಾಗೈತಿ ಅಂತೇಳಿ ನಗಾಕುಂತಿದ್ಲು ಫ್ರೆಂಡ್ಸ್. ಬಟ್ ಅನನ್ಯ ನಗಲ್ಲ, ಯಾಕ ಅಂತೇಳಿ ಶಾಕಿಂದ ಕೇಳ್ತಾಳೆ. ನೋಡಂತೇಳ್ರಿ, ರಿಯಾಕ್ಷನ್ನ ತೋರಿಸ್ತೀನಿ ನಿಮ್ಗೆ. ನೋಡ್ರಿ, ಮನ್ಯಾಗ ಸೇರ್ಕೊಂಡು ಇಂಥ ಕೆಲಸ ಮಾಡಕಂತಾಳ ನೋಡ್ರಿ ಫ್ರೆಂಡ್ಸ್. ಈಕಿ ಸಬ್ ವೇಸ್ಟ್ ಮಾಡಕಂತಾಳ, ನೀರು ವೇಸ್ಟ್ ಮಾಡಕಂತಾಳ. ಏನು ಮಾಡಕಂತಿ? ಯಾಕಿಂತ ಕೆಲಸ ಮಾಡಕಂತಿ? ಅಲ್ಲ ನೋಡಿ, ಫ್ಲವರ್ ಅರ್ಧ ಹಾಕ್ಯಾಳ. ಅವ್ನು ಯಾಕೆ ಅರ್ದಿ ಇವಾಗ?
ಯವ್ವ, ಅವ್ರ ಮತ್ತೆ.
ಯಾರ ಮತ್ತೆ ಆಗಲಿ, ಯಾಕೆ ಅರ್ದಿ?
ಹಂಗ.
ನೀರು ವೇಸ್ಟ್ ಮಾಡ್ಬೇಡ, ಬೇಕು.
ಇಷ್ಟಕ್ಕೊಂದದ.
ಸ್ಕೂಲ್ ಬಿಟ್ಟು ಇವತ್ತು ನಿಮ್ಮ ಮ್ಯಾಮಿಗೆ ಫೋನ್ ಮಾಡ್ತೀನಿ. ಸ್ಕೂಲ್ ಬಿಟ್ಟು 9-10 ಓ ಕ್ಲಾಕಿಗೆ ಊರಿಂದ ಬಂದಾಳ ಫ್ರೆಂಡ್ಸ್. ಬಟ್ ಬಿಟ್ಟು ಬರೋಕೆ ಯಾರಿದ್ದಿಲ್ಲ ಅಂತ ಬಿಡ್ಸಿ ನೋಡ್ರಿ. ಎದಕ್ಕನ ಬಿಡಿಸಿ ಅನ್ನಂಗೆ ಮಾಡಕಂತಾಳ. ಎಲ್ಲರೂ ನಾಗರ ಪಂಚಮಿಗಿಲ್ಲಲ್ಲ ಅಮೂಲ್ಯ ಅಂತ ಕೇಳಕಂತಾರ. ಹೇಳ, ಎಲ್ಲಿಗೆ ಹೋಗಿದ್ದೆ ಹೇಳು, ಹೇಳು ಸ್ವಲ್ಪ ಇಲ್ಲಿ.
ಮುಂಡ್ರಾಬಾದ್. ಮುಂಡ್ರಾಬಾದ್.
ಎದಕ್ಕೆ ಹೋಗಿದ್ದಿ? ಯಾರ ಜೊತೆ ಹೋಗಿದ್ದಿ?
ನಮ್ಮ ಚಿಕ್ಕಮ್ಮ ಜೊತೆಗೆ.
ಅಲ್ಲಿ ಏನು ಮಾಡಿದಿ?
ಅಲ್ಲಿ ನಾಗರ ಪಂಚಮಿ ಮಾಡಿದ್ನಿ.
ಮತ್ತೆ ಇಲ್ಲಿ ಯಾರು ಮಾಡ್ತಾರ?
ಇಲ್ಲಿ ನೀವು ಮಾಡಿದ್ರಲ್ಲ.
ನೀನು ಇರ್ಬೇಕು ಇಲ್ಲಿ ಮನೆ ಮಗಳ.
ಯವ್ವ, ಅನನ್ಯ ನೋಡು ಮನೆ ಬಾವ.
ನೀನು ಮನೆ ಮಗಳ.
ಮನೆ ದೆವ್ವ ನೀನು, ಆಕೆ ಮನೆ ಮಗಳು. ಫ್ರೆಂಡ್ಸ್, ನಮ್ಮ ಮನೆ ಮಗಳು ಇನ್ನೂ ಬಂದಿಲ್ಲ ಫ್ರೆಂಡ್ಸ್, ಬರ್ತಾ ಇರ್ತಾಳ್ರಿ ಇವಾಗ. ಇದು 4:40 ಆಗ್ಯದ, 4:50ಗೆ ಬರ್ತಾಳೆ ಆಕೆ ನಮ್ಮ ಮನೆ ಮಗಳು. ಇದು ನಮ್ಮ ಮನೆ ದೆವ್ವ ನೋಡಿ ಫ್ರೆಂಡ್ಸ್, ದೆವ್ವ ರೀ ಇದು ಫ್ರೆಂಡ್ಸ್.
ಯಾರು ಬಂದಾರ?
ಇಲ್ಲ ಫ್ರೆಂಡ್ಸ್, ಅನನ್ಯ ಬಂದಿದ್ದಾಳ್ರಿ, ಆಕೆ ರಿಯಾಕ್ಷನ್ ನೋಡಂದಳ್ರಿ. ಗೊತ್ತೈತಿ, ಅದು ಆನ್ಲೈನಾಗ ತರಿಸಿದ್ದೆ ನೋಡ್ರಿ ಕೃಷ್ಣಂದು.
ಏನ್ ಮಾಡ್ಕೊಂಡಿ?
ಏನಾಗೈತಿ?
ಎಲ್ಲಿ
ಬಿದ್ದೆ ಬೆಳಿಗ್ಗೆ
ಎಲ್ಲಿಂದ?
ಮೆಟ್ಲ ಕಡೆ,
ಯಾಕ ಏನಾಗಿದೆ?
ಬ್ಲಡ್ ಬಂದಿತ್ತು ಬೆಳಿಗ್ಗೆ.
ಪ್ಲೇಟ್ ಬಂದು ಎದರ್ದ ಮೂಲ್ಯ ಏನ್ ಗೊತ್ತೈತಿ? ಬಾಳ ಮಿಸ್ಸಿಗಳಿಲ್ಲ.
ಏನು ಯಾಕೆ?
ಏ ಹೇಳ್ಕೊಂಡ್ ಬಿಡು.
ಮಾಮಿ, ನಾನು ನಾಳೆ
ಇನ್ನು ಈಗ ಬಂದಿರ ಅವೆಲ್ಲ ಸ್ಟಾರ್ಟ್ ಮಾಡಿದ್ರೆ ಒದ್ದಾಡ ಹೋಗ್ಬೇಡ ಬಿಡ, ಒದ್ದ ಕಳಿಸ್ತಾರ
ಸಾಲಿಗೆ ಹೋಗಲ್ಲ ನಾಳೆ.
ಹೋಗ್ಬೇಡ.
ಅದಾರ.
ಅಪ್ಪಾಜಿ ಇಲ್ಲ ಕತ್ತಿಕಾಯಿ ಕಳಿಸ್ತಾನ ಹೊಲ್ದಾಗ ಕಸ ಕಿತ್ತ.
ಅಪ್ಪಾಜಿಗೆ ನಾನು ಅಪ್ಪಾಜಿ ಅಪ್ಪಾಜಿ ನಾನಿಗೆ ನೋಡಪ್ಪಾಜಿ.
ಅದ ಹೇಳ್ತನಲ್ಲ, ನಾಳೆಂದು ಕಸ ಕಿತ್ತಕೊಂಡ್ಬಿಡು ಹೊಲಕ್ಕ.
ಓದೋಣ.
ನಿನ್ನ ಬಗ್ಗೆ ಓವರ್ ಬಿಲ್ಡಪ್ ಕೊಟ್ಟಿದ್ನಿ ನಾನು.
ಯಾಕ?
ಹಾಂ,
ಎದಕ್ಕ?
ಅನನ್ಯ ಬಂದು ರಿಯಾಕ್ಟ್ ಮಾಡ್ತಾಳ್ರಿ, ನನ್ನ ನನಗೆ ಹಿಂಗೆ ಆಗಿತ್ತಲ್ಲ, ಏನಾಗೈತೆ ಮಮ್ಮಿ ಅಂತ ಕೇಳಿ, ಎಲ್ಲಿ ಬಡಿಸ್ಕೊಂಡು ಮಮ್ಮಿ ಅಂತ ಕೇಳಿ.
ಮತ್ತ ಮತ್ ಕೇಳಿದ್ನಿಲ್ಲ ಏನಾಗೈತೆ ಮಮ್ಮಿ ಅಂತ. ತೋರ್ಸ ತೋರ್ಸ ನನಗೆ.
ಹಾಂ
ನೀ ಅಂದಿದ್ದಕ್ಕ
ಈಗ ಬಂದಿದ್ದಕ್ಕೆ ಕೇಳಕ್ಕೆ
ತೋರ್ಸವ, ಮತ್ ನಾನು ನೋಡಿಲ್ಲ ಅವಾಗ.
ಏನ್ ನಾಟಕ?
ಹ್ಞೂ ಏನು ಎದ್ರದದ
Maths English 24, maths 21, Kannada 24.
ಅದೇನು? ಹ್ಞೂ 24, science 19, Hindi 20, social 24, science 19.
ಇಷ್ಟು ಟೋಟಲ್ ಮಾರ್ಕ್ಸ್.
132.
ಹೌದಾ? ಅಲ್ಲ, ಅದು ಫೈಲ್ ಇಲ್ಲಲ್ಲ, ಮತ್ತೆ ಇದ್ರಾಗ ಬರ್ದು ಕೊಟ್ಟಾರೇನು?
ಅವ್ವ ನೋಡಿ ಫೈಲ್ ಇನ್ನು ಮತ್ತೆ ಅಲ್ಲ, ಮಾರ್ಕ್ಸ್ ಪೇಪರ್ ಕೊಟ್ಟಿದ್ರು ಮತ್ತೆ ಬರ್ಕೊಂಡಿನಿ. ಟೋಟಲ್ ಮಾರ್ಕ್ಸ್ 132.
ಹೌದಾ?
132.
ಅಂದ್ರೆ 90 ಮೇಲೆ ಆಗಲ್ಲ ಫ್ರೆಂಡ್ಸಿಗೆ.
ಇಲ್ಲ, 88
ಈಗ 90 ಮೇಲೆ ಆದ್ರೆ ಡ್ರೆಸ್ ಕೊಡಿಸ್ನಂತ ಹೇಳಿದ್ದೆ.
88 ಆಗಿದೆ.
Better luck next month.
Mummy ಕೊಡ್ಸಿ ಮಮ್ಮಿ.
ಏನು ಕೊಡ್ಸ 90 ಮೇಲೆ ತೆಗಿ ನೀನು.
ನನಗೆ
ಅದಕ್ಕಲ್ಲ, ಮ್ಯಾಲೆ ಮ್ಯಾಲಿದ್ ಮ್ಯಾಲಿದ ಮ್ಯಾಲಿದ ಈ ಕಡೆ ಈ ಕಡೆ. ಹಾಂ, ಅದಕ್ಕೆ ಫ್ರೆಂಡ್ಸ್, ಅದಕ್ಕೆ ನೋಡ್ರಿ, ಅದು ಎಷ್ಟು ಫೋರ್ಸಲ್ಲಿ ಬಂದು ಹಿಂಗೆ ಟರ್ನ್ ಆದ್ನಂದ್ರೆ ಅದು ಒಳಗೆ ಹೋಗ್ತಿತ್ತು ಇನ್ನೂ ಸ್ವಲ್ಪ ದುಡ್ಡು. ಆದರೂ ಕಚ್ಚ ಮೂಡಿ ಬ್ಲಡ್ ಬಂದಿತ್ತು friends, for the first time blood ಬಂದಿತ್ತು. ತಲೆ ಹೊಡಿಬೇಕಾಯ್ತಲ್ಲ ನಾನು.
ಇಲ್ಲ.
ಅನನ್ಯ ಅಮೂಲ್ಯ ಐತಲ್ಲ ನೋಡಿ ನಗ ಕುಂತಾಳ. ಅನನ್ಯ ತಲೆ ಹಿಂಗೆ ಬಾತಿತ್ತಲ್ಲ ನೋಡಿ ನಗ ಕುಂತಾಳ ಬಂದು. ಅದಕ್ಕೆ ನಮ್ಮ ಅನನ್ಯ ನಗದಿಲ್ಲ, ಆಕಿ ಕೇರ್ ಮಾಡ್ತಾಳ ಅಂತ ಹೇಳಿದ್ದೆ ನಾನು ಬ್ಲಾಗ್ನಾಗ.
ನಾ ಕೇರ್ ಮಾಡಲಿಲ್ಲ.
ಕೇಳಿದೆ ಅಂದ್ರೆ ನಗಲಿಲ್ಲ, ಏನಾಗೈತೆ ಅಂತ ಕೇಳಿದೆ.
ಮತ್ತೆ ಅಲ್ಲ, ಕೊಟ್ಟೆ ಕ್ಯಾಂಪ್ ಬಿದ್ದುಬಿಟ್ಟೈತಿ.
ಹೌದಾ?
ಒಳ್ಳೆ ಡಗ್ಗಿಯಾಗಿಂದ ಬಂದು ಒಳ್ಳೆ ಹಿಂಗ ಹೋದ್ವಿ ನಾವು.
ಅದಕ್ಕೆ ಲೇಟ್ ಆಯ್ತನ?
ಡಗ್ಗಿಗೆ ಬಂದಿಲ್ಲ, ಸ್ಕೂಲಿಗೆ ಒಳ್ಳೆ ಹಿಂಗ ಬಂದ್ವಿ, ಹಿಂಗೋಗಿ
ನೋಡಿ ಫ್ರೆಂಡ್ಸ್, ಇವರು ಬರೋ ಸೈಡ್ ಒಂದು ಕಾಲುವೆ ಐತಿ, ಅದೇನೋ ಬ್ರಿಡ್ಜ್ ಬಿದ್ದಿದೆ ಅಂತ. ಅದೇನಾರ ನೀವು ವ್ಯಾನ್ ಬರ್ತಿರ್ತಾವ, ಅದೇ ಟೈಮಿಗೆ ಬ್ರಿಡ್ಜ್ ಬಿದ್ದು ನೀವು ಕಾಲೇದಾಗ ಹೋದ್ರೆ ಹೆಂಗಿರುತ್ತೆ? ಏನು ನೆನೆಸ್ಕೊಂತಿ ಫಸ್ಟ್ ನೀನು?
ಎದಕ್ಕನ ಈ ಕಡೆ ರೋಡ್ ಮಾಡಿದ್ರ ಅಂತಂತ.
ನೀರ್ನಾಗ ಹೋಗತ್ನಾಗ ಯಾರು ನೆನ್ಸ್ಕೊಂತೀನಿ?
ಕಾಪಾಡ್ರಿ ಕಾಪಾಡ್ರಿ ಅಂತ ನೀವು ಯಾರು ನೆನ್ಸ್ಕಿನ?
ನನ್ನ ನೆನೆಸಿ ಏನು ಕಾಪಾಡ್ತೀನಿ?
ನೀವು ಬಂದ್ಬಿಡ್ತಾರ, ಆದ್ರೂ ಬರ್ತೈತೆ.
ಅಂದ್ರೆ ತಾಯಿ ದೇವ್ರಲ್ಲ, ಅದಕ್ಕೆ ತಾಯಿ ನೆನೆಸ್ಕ ಅಂತ ಹೇಳಿದ್ದು, ಅರ್ಥ ಆಯ್ತಾ?
ಅದ ಬರ್ಲಿಲ್ಲವ ಅಂದ್ರೆ
ನಾನು ತಾಯಿ ಅಂತ ನೆನೆಸಿಗೆ ಬರ್ಲಿಲ್ಲ ಅಂದ್ರೆ ಯಾರನ್ನಾರ ಅಲ್ಲಿ ಇದ್ದಾರನ್ನ ಕರಿ.
ಹೆಲ್ಪ್ ಮೀ ಹೆಲ್ಪ್ ಮೀ ಅಂತ ಕಾಪಾಡ.
Mom help me mom mom ಅಂತ. ಓಕೆ, ಡ್ರೆಸ್ ಚೇಂಜ್ ಮಾಡಿ ಬಾ ಹೋಗು.
ಭರತ್ನಾಗು ಹಿಂಗ ಒಂದೇ.
ಡ್ರೆಸ್ ಚೇಂಜ್ ಮಾಡಿ ಬಾ ಹೋಗು.
ಇವು ತಂದೈತನ ಹೊಸದು.
ಇಲ್ಲೇ ಮನೆ ಹತ್ರ ಬಂದಿತ್ತು, ನಿನಗೆ ತಗೊಂಡು ನೋಡವ. ರಂಗೋಲಿ ಹಾಕ್ತಿಲ್ಲ ಮಿನ ಮಿನ ಮಿನ.
ಅಂದ್ರ
ನಿಜ, ಊದಿನ ಕಡ್ಡಿ ಅವೆಲ್ಲ ಮನೆ ಹತ್ರ ಬಂದಿತ್ತು ಫ್ರೆಂಡ್ಸ್, ಅದಕ್ಕೆ ತೊಗೊಂಡಿದ್ದೆ.
ಎಷ್ಟು ಫಸ್ಟು 100 ರುಪೀಸ್ ಆಯ್ತಾ?
220, 250.
250, thank you.
Friends. ಈ ಗಾಯನ ಒಂದು ಕಂಟೆಂಟ್ ಆಗ್ಬಿಟ್ಟೈತೆ ನೋಡ್ರಿ ಇವಾಗ.
ಅದೇ ಒಂದು ಟಾಪಿಕ್.
ಇವಾಗ ಇಬ್ರು ಹಿಂಗೆ ಆಕಿ, ನೀ ಹೆಂಗೆ ಪೋಸ್ ಕೊಟ್ಟಿಲ್ಲ ನನಗೆ ಈಗ, ಆಕಿ ಹಿಂಗೆ ಪೋಸ್ ಕೊಟ್ಟಾಳ ಫ್ರೆಂಡ್ಸ್ ತಮ್ನೆಲ್ಗೆ. ನಾನು ಈ ಪೋಸ್ ಕೊಟ್ಟಿದ್ದೀನಿ ತಮ್ನೆಲ್ಗೆ.
ಇದೇ ಒಂದು ಟಾಪಿಕ್ ಈಗ.
ಯಾರಾದ್ರೂ ಇನ್ನೊಂದ್ಸಲ ಗಾಯ ಆದ್ರೆ ಕೇರ್ ಮಾಡಲ್ಲ ಫ್ರೆಂಡ್ಸ್. ನಾನು ಈ ಥರ ನಕ್ಕಂತ ಜಾಲಿ ಜಾಲಿಯಾಗಿದ್ದರೆ, ನಾನು ಹಿಂಗೆ ಖುಷಿ ಖುಷಿಯಾಗಿದ್ರೆ ನಾನು ಕೇರ್ ಮಾಡಲ್ಲ. ನೆಕ್ಸ್ಟ್ ಟೈಮ್ ಈಕಿ ಗಾಯ ಎಲ್ಲ ಕಾಮನ್ ಬಿಡು, ಕಂಟೆಂಟ್ ಗಾಯ ಅನ್ಕೊಂಬಿಡ್ತಾರೇನೋ ಅಲ್ಲ. ನಾನೇ
ಬಾಯ್ ಬಾಯ್, ಡ್ರೆಸ್ ಚೇಂಜ್ ಮಾಡಿ ಬರ್ತೀನಿ.
ಚೇಂಜ್ ಮಾಡ್ಬಾ. ಓಕೆ, ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಇವ್ರು ಏನೇನು ಕಿತ್ತು ವ್ಯವಸ್ಥಾರಂತ ತೋರಿಸ್ತೀನಿ ಫ್ರೆಂಡ್ಸ್. ಅನನ್ಯನ ಫ್ರೆಂಡ್ ಬಂದ್ಲು ನೋಡ್ರಿ, ಆಕೆ ರಿಯಾಕ್ಷನ್ ಏನು ಮಾಡ್ತಾಳೆ ತಡ್ರಿ ನೋಡಮ್ಮ.
ಹಾಯ್ ದೀಕ್ಷಾ.
ಹಾಯ್.
ಆರಾಮದೆಯಾ?
ನೀನ್ ಆಂಟಿ?
ಹೆಂಗೆ ಕಾಣಿಸ್ತಿ?
ಆರಾಮಿದ್ದಾಗ ಕಾಣ್ಸಕತ್ತಿ.
ಈ ಕಡೆ ಬಾ ವಿಡಿಯೋದಾಗ. ಹಾಂ.
ಏನಾಗೈತೆ ಆಂಟಿ ತಲೆಗೆ?
ಎಲ್ಲಿ?
ಇಂತಲ್ಲ.
ಬಿದ್ದಿ ನಮಗೆ ಬೆಳಿಗ್ಗೆ.
ಎಲ್ಲಿ?
ಇಲ್ಲೇ ಬಾಗಿಲ ಕಡೆ ಬ್ಲಡ್ ಬಂದಿತ್ತು, ಗುಮ್ಮಟಿ ಆಗಿತ್ತು ದೊಡ್ಡದು. ನಗ್ತೇ ಇಲ್ಲವ ನೀನೇನು ಅಮೂಲ್ಯ ನಂಗೆ ಕೇರ್ ಮಾಡು ಒಂದಿಷ್ಟು.
ಮತ್ತೆ ಆಂಟಿ?
ಆಂಟಿ ಏನಾಗಿತ್ತು ಆಂಟಿ ಯಾಕ್ರಿ ಅಂತ ಹಂಗೆ ಕೇಳ್ಬೇಕು. ನಗ್ತಿಯಲ್ಲ ಅಮೂಲ್ಯ ನಂಗೆ.
ನಂಗೆ ಮಾತಾಡಕ್ಕೆ ಬರಲ್ಲ.
ಓಕೆ ಓಕೆ, ಆದ್ರೆ ಕೇಳಿದ್ವಿ ಬಿಡು ಏನಾಗೈತೆ ಅಂತ. ಶಬಾಷ್.
ಟ್ರೈನ್ನಾಗ ಒಬ್ಬ ಅಣ್ಣ ಸಿಕ್ಬಿಟ್ಟಿದ್ನ.
ಯಾವಾಗ?
ಟ್ರೈನ್ನಾಗ ಹೋಗತ್ನಾಗ ಅವತ್ತು.
ಮೊನ್ನೆ ಊರಿಗೆ ಹೋದಾಗ.
ಟ್ರೈನಾಗ ಒಬ್ಬ ಅಣ್ಣ ಸಿಕ್ಬಿಟ್ಟ. ನಾವು ಆತನ ಪಕ್ಕ ಕುಂದ್ರದ ಬ್ಯಾಡ ನೋಡುವ ಅವ್ವ.
ಯಾಕ?
ತಲೆ ಚಿಂತನ ಬ್ಯಾಡ.
ಏನಂತ?
ಇದು ಬರೇ ನನಗೆ ಆಯುಷ್ಯ ಅನ್ನೋದು ಏನೇನ ಅನ್ನಕ್ಕೆ ಬಿಟ್ಟಿದ್ನೆ ಆತ.
ಯಾವ ಊರತ್ತ?
ಆತ ಮಂಡ್ಯಕ್ಕೆ ಹೊಂಟಿದ್ನಂತೆ.
ಹೌದಾ? ತಲೆ ತಿಂದ ನಿಂದು?
ಅವ್ರ ಮಗ. ಯವ್ವ, ಎಲ್ಲರಿಗೂ ಕರಿತಿದ್ದ ಆತ.
ಫ್ರೆಂಡ್ ಮಾಡ್ಕೊಂಡೇನಾ?
ಹ್ಮ್
ಓಕೆ ಗೈಸ್, ಸಂಜೆ ಆಗಿದೆ, ಇವಾಗ ಟೀ ಮಾಡಕ್ಕಿಡಬೇಕು. ಫ್ರಿಜ್ಜ್ ನೋಡಿ ಫ್ರೆಂಡ್ಸ್, ಸ್ಟೋರ್ ರೂಮ್ ಆಗಿಬಿಟ್ಟಿದೆ ನಮ್ಮ ಫ್ರಿಜ್ಜು. ಇಲ್ಲಿ ಇದು ಸ್ಟೋರ್ ರೂಮ್, ಇದು ಕಾರ್ಡ್ ರೂಮ್ ಆಗೈತಿ.
ನಿಂಗೆ ಇಟ್ಕಲ್ಲ, ಬರೀ ಸಣ್ಣ ವಯಸ್ಸಿನಾಗ ಬರೀ ಹಿಂಗೆ ಇಟ್ಕೊಂತಿದ್ವಲ್ಲ.
ಇಟ್ಕ ಈಗ ದೊಡ್ಡ ಮುದ್ದೆಗೆ ಆಗ್ಬಿಟ್ಟೇನು?
ಅವಾಗ ಇಷ್ಟಿದ್ವಲ್ಲ, ಅವಾಗ ಇಟ್ಕೊಂತಿದ್ದೆ. ಹಿಂಗೆ ಇಟ್ಕೊಂತಿದ್ವಿ. ಚಂದ ಕಾಣ್ತದೆ ಸ್ವಲ್ಪ ಫ್ರಿಜ್ ಮೇಲೆ.
ಫ್ರೆಂಡ್ಸ್ ನೋಡ್ರಿ, ಇವತ್ತು ಊಟಕ್ಕೆ ನಮ್ಮ ತೋಟದಲ್ಲೇ ಆಗಿತ್ತು ಫ್ರೆಂಡ್ಸ್. ಬದನೆಕಾಯಿ ಜಗ್ಗಿ ಆಗ್ಯಾವು. ಅದರೊಳಗೆ ದೊಡ್ಡ ಚಾಯ್ಸ್ ಮಾಡಿ ಸುಟ್ಟು ಬದನೆಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅನನ್ಯ ನನ್ನ ಫೇವ್ರೆಟ್ ರೀ. ಬದನೆಕಾಯಿ ತಿನ್ನಲ್ಲ, ಬಟ್ ಬದನೆಕಾಯಿ ಚಟ್ನಿ ಮಾಡಿದ್ರೆ ಇಷ್ಟಪಡ್ತಾಳೆ. ಮಾಡಕಂತೀನಿ ನೋಡ್ರಿ. ಒಲೆ ಇದ್ದರೆ ಚಂದ ಫ್ರೆಂಡ್ಸ್, ಇದು ಆರಾಮಾಗಿ ಸುಡುತ್ತೆ. ಬಟ್ ಗ್ಯಾಸ್ ಮೇಲೆ ಏನೂ ಮಾಡೋಕ್ಕಾಗಲ್ಲ. ನಮ್ಮದು ಒಲೆ ಇದೆ, ಬಟ್ ಮನೆಯೆಲ್ಲ ಹೊಗೆ ಹರಡುತ್ತೆ ಅಂತ ಅದನ್ನು ಯೂಸ್ ಮಾಡಲ್ಲ. ತೋರಿಸ್ತೀನಿ ತಡ್ರಿ ಫ್ರೆಂಡ್ಸ್ ಮಾಡಿ. ಫ್ರೆಂಡ್ಸ್ ನೋಡಿರಿ, ಇವೆರಡನ್ನು ಹಾಕೀನಿ ಅದರೊಳಗೆ. ನೋಡಿರಿ, ಬದನೆಕಾಯಿನ ಸ್ಮ್ಯಾಶ್ ಮಾಡೀನಿ. ಉಪ್ಪು ಮತ್ತು ಅರಿಶಿನ ಪುಡಿ ಹಾಕೀನಿ. ಎಷ್ಟು ಬೇಕು ಅಷ್ಟು ಖಾರ ಹಾಕೋಬೇಕು. ನಾನು ಮಾಡೋದು ಇದು.
ಫುಲ್ ಖಾರ ಬೇಕಂದ್ರೆ ಖಾರನೂ ಹಾಕ್ಬೋದು.
ಏನಮ್ಮ?
ಫುಲ್ ಖಾರ ಅಂದ್ರೆ ಖಾರನ ಹಾಕ್ಬೋದು.
ಹೌದಾ ಅಮ್ಮ, ನೀನು ಅಡುಗೆ ಮಾಡಂಗಾಗಿ ಅಮ್ಮ? ಯಾವ ಮೂಲೆಗೆ ಅಡುಗೆ ಮಾಡಂಗಾಗಿ ಅಮೂಲ್ಯ?
ನನಗೆ ಇದು ಫೇವ್ರೆಟ್.
ಹಿಡ್ಕ ಅಂಕ ಅದ್ರ ಫೇವ್ರೇಟ್ ಅಂದ್ರೆ ಹಿಡ್ಕ. ಏನಮ್ಮ ಇವತ್ತು ಹೇಮರೆಡ್ಡಿ ಮಲ್ಲಮ್ಮ ಆಗ್ಬಿಟ್ಟು ವಿಭೂತಿ ಬಟ್ಟ ಹಚ್ಕೊಂಬಿಟ್ಟು.
ಬದ್ನಿ ದಿನ ಹಚ್ಕೊಂತ ನಾನು ಇವಾಗ ಹಚ್ಕೊಂತ ದಿನ ಅಲ್ಲೇ ಕಲ್ಸ್ಲಾ ಮಮ್ಮಿ?
ಯವ್ವ ಎಲ್ಲ ಹಚ್ಕೊಂಡೆವ ದಿನ? ತಡಿ ಬೇಡ, ಕಲ್ಸ್ಬೇಡ.
ಮಸಾಲೆ ಹಾಕ್ಬೇಕಾ?
ಹ್ಞೂ ಕೈಯಿಂದ ಕಲಿಸ್ಬೇಡ, ಸ್ಪೂನ್ ತಗ.
ನಾನು ಕಲ್ಸ್ಲಾ ಮಮ್ಮಿ?
ಖಾರ ಐತಲ್ಲ ಫ್ರೆಂಡ್ಸ್, ಒಂದು ಚಿಕನ್ ಮಸಾಲೆ ಐತಿ ಇದು, ಚೆನ್ನಾಗಿರುತ್ತೆ.
ಮಸಾಲೆ ಹಾಕ್ಬೇಕಾ? ಮಸಾಲೆ ಚಿಕನ್
ಸ್ವಲ್ಪ ಮಸಾಲೆ ಆ್ಯಡ್ ಮಾಡಿದರೆ ಚೆನ್ನಾಗಿರುತ್ತೆ, ಸ್ವಲ್ಪ ಟೇಸ್ಟ್
ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಚಗ್ಗು
ಜಗ್ಗು ಟೇಸ್ಟ್ ಬರುತ್ತೆ. ಅಣ್ಣನ ಫೇವ್ರೇಟ್ ಇದು.
ನನ್ನ ಫೇವ್ರೆಟ್ ಅವ್ವ. ಇದು ರೊಟ್ಟಿ ಒಳಗೆ ತಿಂತ ನಾನು.
ಹೌದಾ?
ಹ್ಞೂ
ಹ್ಞೂ ಸರಿ.
ಕಲ್ಸ್ಲಾ?
ಹ್ಞೂ ಕಲಸು, ಜಲ್ದಿ ಕಳ್ಸು ಫ್ರೆಂಡ್ಸ್. ನಮ್ಮ ಮಗಳದ್ದು ಒಂದು ಬರ್ತಡೇ ಐತಿ, ಅಲ್ಲಿ ಹೋಗ್ಬೇಕು ಇವಾಗ. ಕಲಸು ಅದೆಲ್ಲ ಫುಲ್ಲು. ಫ್ರೆಂಡ್ಸ್ ನೋಡ್ರಿ, ಉಳ್ಳಾಗಡ್ಡಿ ಮತ್ತು ಇದು ಟೊಮೊಟೊ, ಕೊತ್ತಂಬರಿ ಮತ್ತು ಒಂದು ಮೆಣಸಿನ್ಕಾಯಿ ಸುಮ್ಮನೆ ಟೇಸ್ಟಿಗೆ ಅಷ್ಟೇ.
ಉಳ್ಳಾಗಡ್ಡಿ, ಟೊಮೊಟೊ, ಮೆಣಸಿಕಾಯಿ ಟೇಸ್ಟ್
ಸ್ವಲ್ಪ ಅದರೊಳಗೆ ಕರಿಬೇವನ್ನ ಆ್ಯಡ್ ಮಾಡಿದ್ದೀನಿ.
ಸ್ವಲ್ಪ ಆದರೂ ಪರವಾಗಿಲ್ಲ ಫ್ರೆಂಡ್ಸ್.
ಅಮ್ಮು ಏನಮ್ಮ ಫುಲ್ ಅಡುಗೆ ವ್ಲಾಗ್ ಮಾಡೋದಂಗೆ ಮಾಡತ್ತಿಲ್ಲ ನೀನು.
ನನ್ನ ಫೇವ್ರೆಟ್ ಫ್ರೆಂಡ್ಸ್ ಉಳ್ಳಾಗಡ್ಡಿ ಹಾಕಿರ್ತಾರೆ ಇದ್ರಾಗ.
ಹಾಕ್ಬಿಡು ಅನನ್ಯಾಗ, ಹಾಕ್ಬಿಡು ಅಷ್ಟು. ಈಸಿ ಫ್ರೆಂಡ್ಸ್ ಇದು. ಅದರೊಳಗೆ ಒಬ್ಬೊಬ್ಬರು ಎಣ್ಣೆ ಹಾಕ್ತಾರೆ, ಒಬ್ಬೊಬ್ಬರು ಕಡಲೆ ಪುಡಿ ಹಾಕ್ತಾರೆ, ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸ್ವಲ್ಪ ಕಡಲೆ ಪುಡಿ ಆ್ಯಡ್ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಇಲ್ಲಿ ಪುಡಿ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ. ಇದ್ರೊಳಗೆ ಏನು ಹಾಕಿದ್ದೀನಿ ಅಂದ್ರೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ, ಸ್ವಲ್ಪ ಶೇಂಗಾ ಹಾಕಿ, ಯಾವಾಗಾದರೂ ಏನಾದರೂ ಪಲ್ಯ ಮಾಡಿದಾಗ ಹಾಕಕ್ಕೆ ಬರುತ್ತೆ ಅಂತ ಇಟ್ಕೊಂಡಿದ್ದೀನಿ. ಆಮೇಲೆ ಏನಮ್ಮಲ್ಯ ಖಾರ ಇತ್ತಿದಂಗೆ ಮಾಡತ್ತಿ, ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಫ್ರೆಂಡ್ಸ್, ಸ್ವಲ್ಪ ಖಾರ ಆಗೈತಂತ.
ಸ್ವಲ್ಪ ತಿಂದೆ ನಾನು, ಸ್ವಲ್ಪ ಖಾರ ಆಗೈತೆ.
ಹ್ಞೂ ಖಾರ ಖಾರ ಐತೆ. ಹ್ಞೂ ಇವಾಗ ಸ್ವಲ್ಪ ಸರಿ ಹೋಗುತ್ತಾಳ.
ಖಾರ ಇದ್ರೂ ಚಲೋ ಐತಿ.
ಹೌದಾ? ಸರಿ, ಫುಲ್ ಹಿಂಗೆ ಕಲಸು. ಮತ್ತು ಅದ್ರೊಳಗೆ ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ.
ಸ್ವಲ್ಪ ಎಣ್ಣೆ, ಒಳ್ಳೆ ಎಣ್ಣೆ.
ಒಳ್ಳೆ ಎಣ್ಣೆ. ಅಮ್ಮ ಅಮ್ಮ ಫುಲ್ ಅಡುಗೆ ಮಾಡೋ ವ್ಲಾಗ ನಿನಗೆ ಚಾನಲ್ ಕ್ರಿಯೇಟ್ ಮಾಡಿಕೊಟ್ಬಿಡ್ತೀನಿ ತಗ, ಅಡುಗೆ ಚಾನಲ್. ಹಾಂ ಅಮ್ಮ, ನೀನೇ ಮಾಡಿಬಿಡು ಅದನ್ನೆಲ್ಲ. ಫುಲ್ ಕಲಿಸ್ಬಿಡಮ್ಮ ನೀಟಾಗಿ. ಉಪ್ಪೆಲ್ಲ ಸರಿ ಹೋಗುತ್ತಾ?
ಹ್ಞೂ
ಹ್ಞೂ ಹ್ಞೂ ಹ್ಞೂ ಇವಾಗ ನಮ್ಮ ಮಮ್ಮಿ ಕಳ್ಸಿರೋದು ಖಡಕ್ ರೊಟ್ಟಿ ಇದೆ ಫ್ರೆಂಡ್ಸ್, ಅದ್ರೊಳಗೆ ಆಮೇಲೆ ಬಂದು ತಿನ್ನೋಣ.
ಹ್ಞೂ ಸ್ವಲ್ಪ ತಗೊಂಡು ಮಮ್ಮಿ.
ಹ್ಞೂ ಹಂಗೆ ತಿನ್ಬಾರ್ದು, ನೀಟಾಗಿ ಇಡಬೇಕು. ಎಷ್ಟು ಓವರ್ ಮಾಡಕಂತ ಅಮ್ಮ ಖಾರ ಹತ್ತಿದ್ರನ.
ಇಲ್ಲ, ಚಂದಾಗೈತೆ.
ಓಕೆ ಫ್ರೆಂಡ್ಸ್ ನೋಡಿರಿ, ಇವಾಗ ಊಟ ಮಾಡಕಂತೀವಿ. ಹೆಂಗಾಗಿರ್ಬೋದು ಗೊತ್ತಿಲ್ಲ. ಅಮೂಲ್ಯ ಅಂತೂ ಇಷ್ಟಪಟ್ಟಾಳೆ, ಚೆನ್ನಾಗಾಗೈತೆ ಅಂತ. ನೀವು ಬೇಕಾದರೆ ಟ್ರೈ ಮಾಡಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ ಇದು, ಮಸ್ತಾಗೈತೆ.
ಕೇಳು ಹೃದಯದ ಬಡಿತ, ಅಲ್ಲೂ ನಿನ್ನದೇ ಮಿಡಿತ.